Hi, hello friends, good evening to all. Welcome back to Andhra Hudugi. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿರಬೇಕು, ಅದರಲ್ಲಿ ನಾನು ಇರಬೇಕು. ಫಸ್ಟ್ ಆಫ್ ಆಲ್ ನಮ್ಮ ಲಾಗ್ ನೋಡ್ತಿರೋ ಪ್ರತಿಯೊಬ್ಬರು ನಮಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋ ಚಿಕ್ಕ ಬೆಲ್ಲೈಕನ್ ಆದರೆ ಆ್ಯಕ್ಟಿವೇಟ್ ಮಾಡ್ಕೊಳ್ಳಿ. ನಾನು ಅವಾಗವಾಗ ಅಪ್ಲೋಡ್ ಮಾಡೋ ನನ್ನ ಲೈಫ್ ಸ್ಟೈಲ್ ಲಾಗ್ಸ್ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಸೊ ಪ್ಲೀಸ್ ಫ್ರೆಂಡ್ಸ್, ಪ್ರತಿಯೊಬ್ಬರಿಗೂ ಗೊತ್ತು ಒಂದು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಎಷ್ಟು ವ್ಯಾಲ್ಯೂಬಲ್ ಅಂತ. ಸೊ ಆ್ಯಂಡ್ ಇಲ್ಲಿ ಆಂಜನೇಯ ಸ್ವಾಮಿ ಆರ್ಚ್ ನೋಡಿದ ತಕ್ಷಣ ನಿಮ್ಗೆ ಅನ್ಸ್ಬಿಟ್ಟಿರುತ್ತೆ ಇವತ್ತಿಂದು ಸ್ಯಾಟರ್ಡೆ ಲಾಗ್ ಅಂತ. ಸೊ ನಮ್ಮ ಏರಿಯಾದಲ್ಲಿ ರೀಸೆಂಟಾಗಿ ನೋಡಿದ್ರಿ ಅನಿಸುತ್ತೆ, ಗೊರವನಹಳ್ಳಿ ಮಹಾಲಕ್ಷ್ಮಿನ ತಂದು ನಮ್ಮ ಏರಿಯಾದಲ್ಲಿ ಫುಲ್ ಜಾತ್ರೆ ಥರ ಮಾಡಿದ್ದು. ಸೊ ಜಸ್ಟ್ 3 ಡೇಸ್ ಗ್ಯಾಪ್ ಕೊಟ್ಟು ಇಮಿಡಿಯೇಟ್ಲಿ ಅಕ್ಕಮ್ಮ ಸಾರಿ ಅನ್ನಮ್ಮ ದೇವಿ ಅವ್ರನ್ನ ತಂದುಬಿಟ್ಟು ಅದನ್ನು ಪ್ರತಿಷ್ಠೆ ಮಾಡಿ ಹೇಗೇನು ಅವ್ರಿಗೂ ಗ್ರ್ಯಾಂಡಾಗಿ ಡೆಕೋರೇಷನ್ಸ್ ಮಾಡಿ ಸೆಲೆಬ್ರೇಷನ್ ಹೇಗಿದೆ ಅಂತ ತಿಳ್ಕೊಬೇಕನ್ಸಿದ್ರೆ ವಿಡಿಯೋನಾದರೆ ಸ್ಕಿಪ್ ಮಾಡ್ದಲೇ ನೋಡಿ. Because ನಾವು ಹೋಗಿರೋ ಟೈಮು 8:30 ಆ ಟೈಮಲ್ಲಿ ಹೋಗಿದ್ವಿ. ಹಾಗಾಗಿ ಆಂಜನೇಯ ಸ್ವಾಮಿ ಟೆಂಪಲ್ ಓಪನಲ್ಲೇ ಇತ್ತು. ಸೊ ಫಸ್ಟು ಆ ಎಂಟ್ರಿ ಕೊಟ್ಬಿಟ್ಟು ನಮ್ಮ ಹೀರೋಗೆ ದರ್ಶನ ಮಾಡಿಕೊಂಡು ಆರತಿ ಪ್ರಸಾದ ಎಲ್ಲ ತೊಗೊಂಡಾದಮೇಲೆ ಸೊ ಇಲ್ಲಿ ಅನ್ನಮ್ಮ ಸ್ವಾಮಿ ಅವ್ರ ಹತ್ರ ಎಂಟ್ರಿ ಕೊಟ್ವಿ. ಇಲ್ಲಿ ನೋಡಿ ಎಷ್ಟು ಡೆಕೋರೇಷನ್ ಮಾಡಿದ್ದಾರೆ ಗೊತ್ತಾಯ್ತಾ? ನಮ್ಮ ಏರಿಯಾದಲ್ಲಿ ನವೆಂಬರ್ ಡಿಸೆಂಬರ್ ಮಂತ್ ಯಾವಾಗ ಯಾವಾಗ ಬರುತ್ತಾ ಅಂತ ಕಾಯ್ದಿರಬೇಕು. Because ಇಲ್ಲಿ ಕಾಣಿಸ್ತಿರೋ ಈ ಪ್ಲೇಸ್ ಹತ್ರ ಅಷ್ಟು ಗ್ರ್ಯಾಂಡಾಗಿ ಏನೋ ಒಂದು ಫಂಕ್ಷನ್ಸು ಈವೆಂಟ್ಸು ನಡೀತಾನೇ ಇರುತ್ತೆ. ಅದರಲ್ಲಿ ಈ ಗೊರವನಹಳ್ಳಿ ಲಕ್ಷ್ಮೀನ ತೊಗೊಂಬಂದು ಕೂರ್ಸೋದು ಒಂದು ವಾರ, ಅನ್ನಮ್ಮ ದೇವಿನ ಒಂದು 3 ಡೇಸು. ಸೊ ಈ ಥರ ಮೆರವಣಿಗೆ ಅದು ಇದು ಅಂತ. ಸೊ ಏರಿಯಾ ಮಸ್ತ್ ರಚ್ಚ ರಚ್ಚ. ಸೊ ಎಂಟ್ರಿಯಿಂದನೇ ತೋರಿಸ್ತಿದ್ದೀನಿ. ತುಂಬ ಗ್ರ್ಯಾಂಡಾಗಿ ಡೆಕೋರೇಷನ್ ಮಾಡಿದ್ದಾರೆ. ಇಲ್ಲಿ ಕಾಣಿಸ್ತಿರೋ ಶುಗರ್ ಕೆನೆ ನೋಡಿದಾಗಂತೂ ಇದೊಂದು ಹೊಸ ಟ್ರೆಂಡಿಂಗ್ ಡೆಕೋರೇಷನ್ ಏನೋ ಅನ್ನಿಸ್ತಿದೆ. ಪ್ರೀವಿಯಸ್ಲಿ ಎಲ್ಲೂ ನಾನು ಇಷ್ಟು ಗ್ರ್ಯಾಂಡ್ ಈ ಶುಗರ್ ಕೆನೆಯಿಂದ ಡೆಕೋರೇಷನ್ ಮಾಡಿರೋದು ನೋಡಿಲ್ಲ. ಜಸ್ಟ್ ನಮ್ಮ ಏರಿಯಾದಲ್ಲಿ ವಿನಾಯಕನ ಇಟ್ಟಿದ್ರಲ್ವ, ಅಲ್ಲೂ ಸೇಮ್ ಶುಗರ್ ಕೆನೆಯಿಂದನೇ ಮಾಡಿದರು. ಅದೇ ನಾನು ನೋಡಿರೋದು ಫಸ್ಟ್ ಟೈಮು. ತುಂಬ ಅಟ್ರಾಕ್ಟಿವಾಗಿ ಅನಿಸ್ತು. ಈಗ ಇಲ್ಲಿನೂ ಅದೇ ಥರ ಮಾಡಿದ್ದಾರೆ. ಸೊ ಈವನ್ ಡೆಕೋರೇಷನ್ಗಿಂತ ಅಮ್ಮ ಅವ್ರನ್ನ ರೆಡಿ ಮಾಡಿರೋ ವೇ ಅಂತೂ ಒಂದ್ಸಲ ಪಿಕ್ಕು ಸೈಡಲ್ಲಿ ಹಾಕಿರ್ತೀನಿ, ಜೂಮ್ ಮಾಡಿ ತೆಗ್ದಿರೋದು ನೋಡಿಬಿಡಿ ಎಷ್ಟು ಅಂದವಾಗಿ ಇಲ್ಲೇನು ಇಮ್ಯಾಜಲ್ಲಿ ಹಾಕಿದಾರೋ ಎಂಟ್ರೆನ್ಸಲ್ಲಿ ವಾಲಲ್ಲಿ ವಾಲ್ಪೇಪರಲ್ಲಿ ಅದೇ ಥರನೇ ಅಮ್ಮ ಅವ್ರನ್ನ ಒಳಗಡೆ ರೆಡಿ ಮಾಡಿ ಕೂರಿಸಿದ್ದಾರೆ. ಎಲ್ಲ ಫುಲ್ಲು ಒರಿಜಿನಲ್ ಫ್ಲವರ್ಸಿಂದ ಡೆಕೋರೇಷನ್ ಮಾಡಿ ಕೂರಿಸಿರೋ ವೇ ಅಂತೂ ತುಂಬ ಚೆನ್ನಾಗಿದೆ. ಸಿಕ್ಕಾಪಟ್ಟೆ ಕ್ರೌಡು ಸಹ.
ಸೊ ಈವ್ನಿಂಗ್ ಆ್ಯಕ್ಚುಲಿ ಮಾರ್ನಿಂಗನ್ನು ಒಂದು ಸ್ಮಾಲ್ ಶಾರ್ಟ್ ಮಾಡಿ ಹಾಕಿದ್ದೆ, ಬೇಡ ಲಾಗ್ ಮಾಡೋದೇನಿಲ್ಲ ಅಂತ. ಸೊ ಮನೆಯಿಂದ ಶಾರ್ಟ್ ಲಾಗ್ ಹಾಕಿದ್ದೆ ಮಾರ್ನಿಂಗ್ ರೊಟೀನ್ದು. ಇನ್ನು ಆಫೀಸ್ಗೆ ಹೋಗ್ತಿರೋ ದಾರಿಯಲ್ಲಿ ನನಗೊಂದು ನೋಟಿಫಿಕೇಷನ್, I mean message ಗೊತ್ತಾಯಿತು, ಅನಮ್ಮ ದೇವಿನ ಕೂರಿಸಿದಾರಂತೆ, ಹೋಗಿ ಬಂದ್ರ ನೀವಾಗಲೇ, ನೆನ್ನೆನೇ ಕೂರಿಸಿದ್ದಾರೆ ಅಂತ. ಹೋ ಹೌದಲ್ವಾ ಅಂತೇಳ್ಬಿಟ್ಟು ಈವ್ನಿಂಗ್ ಬಂದ ತಕ್ಷಣ ನಾನು ಯಥಾ ರಾಜ ತಥಾ ಪ್ರಜೆ ಅನ್ನಂಗೆ ನಮಗೆ ದೇವಸ್ಥಾನ ಅಂದರೆ ಮೇಜರ್ಲಿ ಡ್ರೆಸ್ನಾಗಲಿ ಸ್ಯಾರೀಸ್ನಾಗಲೇ ರೆಫರ್ ಮಾಡ್ತೀನಿ. ಸೊ ಬೇಸಿಕಲಿ ಇಷ್ಟು ಗ್ರ್ಯಾಂಡಾಗಿ ಫಂಕ್ಷನ್ ಇತ್ತು ಅಂದಾಗ ಅದು ಸ್ಯಾರಿನೇ ಹೈಲೈಟ್ ಹೊಡಿಯೋದು. Because ಇಂಥ ಗ್ರ್ಯಾಂಡ್ ಫಂಕ್ಷನ್ನು ಗ್ರ್ಯಾಂಡಾಗಿ ದೇವ್ರನ್ನ ಕೂರಿಸಿ ಇಷ್ಟು ಜನ ಗ್ಯಾದರ್ ಆಗ್ತಿದ್ದಾರೆ ಅಂದರೆ ಅಲ್ದು ಮುತ್ತೈದೆ ಥರ ಸ್ಯಾರಿ ಹಾಕ್ಕೊಂಡು ಹೋಗೋದೇ ನನಗಿಷ್ಟ. ನನ್ನ ಇಂಟರ್ನಲ್ ಫೀಲಿಂಗು, ನಾನು ಬೇರೆಯವ್ರಿಗೆ ಈ ಥರ ಮಾಡಿ ಅಂತ ಹೇಳ್ತಿಲ್ಲ, ನನಗೆ ಅದಿಷ್ಟ. ಸೊ ಇವನ್ ಈ ಸಾಂಪ್ರದಾಯ ಪಾಡ್ಸೋದು ಒಳ್ಳೆಯದಾ ಕೆಟ್ಟದಾ, I mean ಹೆಂಗೆ ಕ್ಯಾರಿ ಮಾಡೋದು ಚೆನ್ನಾಗಿರುತ್ತಾ ಅಂತ ನಿಮ್ಮ ಒಪಿನಿಯನ್ ಶೇರ್ ಮಾಡಿ. ಇಲ್ಲ ನನಗೆ ಹಂಗೇ ಇರಬೇಕು ಏನಿಲ್ಲ ಅಂತನಾದ್ರೂ ಸಜೆಸ್ಟ್ ಮಾಡಿ, ಪರವಾಗಿಲ್ಲ, ಅಕ್ಸೆಪ್ಟ್ ಮಾಡ್ತೀನಿ. ಸೊ ಅಲ್ಲಿ ಸಿಕ್ಕಾಪಟ್ಟೆ ಜನ ಅಂತೂ ಜನ, ಅಮ್ಮವ್ರ ಕೈ ಮುಗಿಯೋಕ್ಕೂ ಸ್ವಲ್ಪ ರಿಸ್ಕ್ ಆಯಿತು. ಸೊ ಮುಗಿಸ್ಕೊಂಡಾದ್ಮೇಲೆ ದರ್ಶನ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ. Because ಅಲ್ಲಿ ಯಾರೋ ಒಂದು ಅಣ್ಣ ಗೊತ್ತಿರೋರು ಇದ್ದರೆ ಅವ್ರು ಹೇಳಿದ್ರು ವೆಯ್ಟ್ ಮಾಡಿ ಫೋಟೋ ಎಲ್ಲ ತೊಗೊಬೋದು, ಪರವಾಗಿಲ್ಲ, ಎಲ್ಲರೂ ತೊಗೊತಾರೆ, ಸ್ವಲ್ಪ ಫ್ರೀ ಆಗಲಿ ಅಂತ. ಸೊ ಇನ್ನು ಪಕ್ಕದಲ್ಲೇ ಆರ್ಕೆಸ್ಟ್ರಾ ಹಾಕಿರ್ತಾರೆ ತಾನೆ, ನಮ್ಮ ದೇವ್ರನ್ನ ಕೂರಿಸಿದ್ರೆ ನಮಗೆ ಆ ದೇವ್ರಿಗೋಸ್ಕರ ಆರ್ಕೆಸ್ಟ್ರಾ ಎಲ್ಲ ಹಾಕಿ ಜನಗಳಿಗೆ ಎಂಟರ್ಟೈನ್ಮೆಂಟ್ ಮಾಡೋದು ನಮ್ಮ ಏರಿಯಾ ಅವರು ಮಾರುತಿ ತಂಡದಿಂದ ಒಂದು ಏನಂತಾರೆ ಎಂಟರ್ಟೈನ್ಮೆಂಟ್ ಕೊಡೋದ್ರಲ್ಲಿ ನಂಬರ್ 1 ಅಂತಲೇ ನಾನು ಹೇಳ್ತೀನಿ. ನಾನು ಈ ಏರಿಯಾಗೆ ಬಂದಾಗಿಂದನೂ ನಾನು ಅಬ್ಸರ್ವ್ ಮಾಡಿದ್ದೀನಿ. ಸೊ ಹಾಗೆ ಅಮ್ಮವಾರ ದರ್ಶನ ಮುಗಿಸ್ಕೊಂಡು ಅಲ್ಲಿ ನಡೀತಿರೋ ಪ್ರೋಗ್ರಾಮ್ಗಳನ್ನ ನೋಡ್ತೀನಿ. ಬೇಸಿಕಲಿ ಏನಂದರೆ ಗೊರವನಹಳ್ಳಿ ಲಕ್ಷ್ಮೀ ಅಮ್ಮವಾರನ್ನ ಕೂರಿಸಿದಾಗ ಸೊ ಓನ್ಲಿ ಡ್ಯಾನ್ಸ್ ಸ್ಕೂಲ್ ಕಡೆಯಿಂದ, ಆರ್ಕೆಸ್ಟ್ರಾ ಕಡೆಯಿಂದ, ಆ ಥರದಿಂದ ಬಂದಿರೋರಿಗೆ ಮಾತ್ರ ಪ್ರಿಫರೆನ್ಸ್ ಇತ್ತು. ಇವಾಗ ಏನಾಗಿದೆ ಅಂದರೆ ಇವರೇ ಆದ ಓನ್ ಸ್ಟೇಜು, ಅಲ್ಲಿ ಲೋಕಲಲ್ಲಿ ಯಾರಿಗೆ ಎಂತೆಂಥ ಟ್ಯಾಲೆಂಟ್ ಇದೆ ಅಂತ ವಿನಾಯಕ ಚೌತಿ ದಿನ ಮಾಡ್ತಾರಲ್ಲ ಹಳ್ಳಿಗಳಲ್ಲಿ ಆ ಥರ. ಸೊ ಆ ಥರ ಅವ್ರಿಗೆ ಅವಕಾಶ ಕೊಟ್ಟಿದ್ದರು. ಸೊ ಇಲ್ಲಿ ಬಂದುಬಿಟ್ಟು ನಾವಲ್ಲಿ ಮುಗಿಸ್ಕೊಂಡು ಫೋಟೋಶೂಟೆಲ್ಲ ಮುಗಿಸ್ಕೊಂಡು ಅಮ್ಮವ್ರ ಹತ್ರ ಹೋಗಿ ಸ್ವಲ್ಪ ಹೊತ್ತು ಕುತ್ಕೊಳ್ಳೋಕೆ ನೋಡಿದ್ರೆ ಒಬ್ಬೊಬ್ಬರೇ ಕಲರ್ ಡ್ರೆಸ್ಗಳಲ್ಲಿ ಬಂದು ಡ್ಯಾನ್ಸ್ ಮಾಡೋದು, ಸಾಂಗ್ ಆಡೋದು ಎಲ್ಲ ನೋಡ್ತಿದ್ಲು ಮಿಲ್ಕಿ. ಮಿಲ್ಕಿ ಅಂದ್ಲು, ಅಮ್ಮ ಲಾಸ್ಟ್ ಟೈಮು ಲಕ್ಷ್ಮೀ ಸ್ವಾಮಿಗೆ ಬಂದಾಗ ಅವರು ಡ್ಯಾನ್ಸ್ ಯೂನಿಫಾರ್ಮ್ ಎಲ್ಲ ಹಾಕ್ಕೊಂಬಂದಿದ್ರು, ಇವರೆಲ್ಲ ಕಲರ್ ಕಲರ್ ಡ್ರೆಸ್ಸಲ್ಲಿ ಬರ್ತಿದ್ದಾರೆ ಬೇರೆ ಬೇರೆ ಅಕ್ಕೋರೆಲ್ಲ. ಸೊ ಅವರೆಲ್ಲ ಡ್ಯಾನ್ಸ್ ಆಡ್ತಾರಲ್ಲ, ನಾನು ಆಡ್ತೀನಿ ಕಣಮ್ಮ ಕೇಳು ಅಂತ. ಸೊ ಅವಳಿಗೆ ಅಷ್ಟು ಇಂಟ್ರೆಸ್ಟ್ ಇದೆ, ಅಷ್ಟು ಧೈರ್ಯವಾಗಿ ಅಷ್ಟು ಜನದ ಮುಂದೆ ಸ್ಟೇಜ್ ಮೇಲೆ ಆಡ್ತೀನಿ ಅಂತ ಕೇಳ್ತಿದ್ದಾಳೆ. ಸೊ ಬೇಸಿಕಲಿ ನಾನು ಯಾವತ್ತೂ ಎಲ್ಲೂ ಆಡಿಸಿಲ್ಲ, ವಿನಾಯಕ ಹಬ್ಬಗಳಲ್ಲಿ ವಿನಾಯಕನ ಮುಂದೆ, ಅದು ಅಮ್ಮ ಅವ್ರ ಊರಲ್ಲಿ ಒಂದೆರಡು ಸಲ ಬಿಟ್ಟರೆ. ಸೊ ಹಂಗಿದ್ದಾಗ ಅವಳಿಗೊಂದು ಅವಕಾಶ ಕೊಡಿಸಿ ನೋಡೋಣ, ಸ್ಟೇಜ್ ಮೇಲೆ ಆಡಿಸಿ ನೋಡೋಣ, ಅವಳಿಗೆ ಸ್ಟೇಜ್ ಫಿಯರ್ ಇದೆಯಾ ಇಲ್ವಾ ಅಂತ ಟ್ರೈ ಮಾಡಿದೆ. ಅಲ್ಲೋಗಿ ಹೆಸರು ಕೊಟ್ಟ ತಕ್ಷಣ ಒಂದೆರಡು ಆದಮೇಲೆ ನೆಕ್ಸ್ಟ್ ಇವಳದೇ ಪ್ರೋಗ್ರಾಮ್ ಇದ್ದಿದ್ದು. ಸೊ ಆ್ಯಕ್ಚುಲಿ ತೆಲುಗು ಹಾಡಿಗೆ ಒಂದು ಬುಲೆಟ್ ಬಂಡಿ ಸಾಂಗಿಗೆ, ಫುಲ್ ಸಾಂಗಿಗೆ without practice, without experience, first time ಅಷ್ಟು ದೊಡ್ಡ ಸ್ಟೇಜ್ ಮೇಲೆ ಹಾಡಿದಾಳೆ ಅವಳು. ಅದು ಕಾಪಿ ರೈಟ್ ಕ್ಲೈಮ್ ಬರುತ್ತೆ ಆ್ಯಕ್ಚುಲಿ, ಬಟ್ ತೆಲುಗಲ್ಲಿ ಅದನ್ನು ಅಪ್ಲೋಡ್ ಮಾಡ್ತೀನಿ. ಕಾಪಿ ರೈಟ್ ಕ್ಲೈಮ್ ಬಂದ್ರೂ, because already part 1 ಥರ ಹಾಕಿದ್ದೀನಿ. ಪಾರ್ಟ್ 2 ಅಲ್ಲಿ ಸಪ್ರೇಟ್ ಅದು ಮಿಲ್ಕಿ ಡ್ಯಾನ್ಸ್ ಪ್ರೋಗ್ರಾಮನ್ನು ಮಾತ್ರನೇ ಅಪ್ಲೋಡ್ ಮಾಡಬೇಕಂತಿದ್ದೀನಿ. Because vlog ಫುಲ್ಲಿಗೂ ಕಾಪಿ ರೈಟ್ ಕ್ಲೈಮ್ ಬರಲ್ಲ, ಆವಾಗ ಅದೊಂದಕ್ಕೆ ಮಾತ್ರ ಬರುತ್ತೆ. ಸೊ ಅದನ್ನು ಅಪ್ಲೋಡ್ ಮಾಡಿದ ತಕ್ಷಣ ಆ ಲಿಂಕ್ನ ಬಯೋದಲ್ಲಿ ಸೊ ಕೊಟ್ಟಿರ್ತೀನಿ. ಸೊ ಕ್ಲಿಕ್ ಮಾಡಿಬಿಟ್ಟು ಸೊ ವಾಚ್ ಮಾಡಿ. ಅವಳಿಗೆ ಅಷ್ಟು ಸ್ಟೇಜ್ ಫಿಯರ್ ಇದೆಯಾ, ಅವಳು ಆಡಿದ್ದು ಚೆನ್ನಾಗಿತ್ತಾ, ಸ್ಟೆಪ್ಸ್ ವೈಸ್ ನೀಟಾಗಿ ಹಾಕಿದಾಳ, I mean ಅವಳ ಫೇಸ್ ಎಕ್ಸ್ಪೀರಿಯೆನ್ಸ್ ಹೆಂಗಿದೆ, ಎಕ್ಸ್ಪ್ರೆಷನ್ ಎಲ್ಲ ಚೆನ್ನಾಗಿದೆಯಾ, ಅವಳಿಗೆ ಎವ್ರಿಥಿಂಗ್ ಡ್ಯಾನ್ಸಿಗೆ ಸೂಟಬಲ್ ಆಗ್ತಾಳಾ ಅನ್ನೋದು ಒಂದು ನಿಮ್ಮ ಕಾಮೆಂಟ್ ರೂಪದಲ್ಲಿ ತಿಳಿಸ್ಕೊಟ್ರೆ ನಾನು ಡೆಫಿನೆಟ್ಲಿ ಅವಳಿಗೆ ಡ್ಯಾನ್ಸ್ ಸ್ಕೂಲ್ಗೆ ಹಾಕಬೇಕು ಅನ್ನೋ ಥಾಟ್ ನನಗಲ್ಲಿ ಬಂತು. Because ಅವಳಲ್ಲಿ ಡ್ಯಾನ್ಸ್ ಮುಗಿಸಾದ್ಮೇಲೆ ಅವಳಿಗೆ ಹಾಕಿರೋ ವಿಸಿಲ್ಲು, ಕೇಕೆ ಸೌಂಡುಗಳು, ಕ್ಲಾಪ್ಸು ಆ್ಯಂಡ್ ಮೋರ್ ಓವರ್ ಏನಂದರೆ ಅಲ್ಲಿ ಗೊತ್ತಿರೋರೆಲ್ಲರೂ ಇಷ್ಟು ವಿತೌಟ್ ಪ್ರಾಕ್ಟೀಸೇ ಇಷ್ಟು ನೀಟಾಗಿ ಆಡ್ತಿದ್ದಾಳೆ ಅಂದರೆ ಇವಳು ವಿತ್ ಪ್ರಾಕ್ಟೀಸ್ ಏನೋ ಒಂದು ಆಗ್ತಾಳೆ, ನಿನ್ನ ಲೈಫ್ಗೆ ಟರ್ನಿಂಗ್ ಪಾಯಿಂಟ್ ಅವಳೆ, ದಯವಿಟ್ಟು ಡ್ಯಾನ್ಸ್ ಸ್ಕೂಲ್ಗೆ ಹಾಕಿ ನೋಡು, 4 ವರ್ಷಕ್ಕೆ ಎಷ್ಟು ಮಾಡ್ತಾಳೆ, ಎಷ್ಟು ಎಕ್ಸ್ಪ್ರೆಷನ್ಸ್ ಕೊಡ್ತಾಳೆ ಫೇಸಲ್ಲಿ ಅಂದರೆ she has to achieve something ಅಂತ ಸಜೆಸ್ಟ್ ಮಾಡ್ತಿದ್ದಾರೆ. ಅದನ್ನು ಪ್ಲ್ಯಾನ್ ಮಾಡೋದ್ರಲ್ಲಿದ್ದೀನಿ. ಸೊ ಎವ್ರಿ ಒನ್ ಕಾಮೆಂಟ್ ಮಾಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. ಇದು ಇವತ್ತು Saturday evening vlog. I hope ನಿಮಗೆಲ್ಲ ಇಷ್ಟ ಆಯಿತು ಅನಿಸುತ್ತೆ. ಇಷ್ಟ ಆಗಿದ್ರೆ like, share, subscribe. Thank you for watching. Bye. Keep watching Andhra Hudugi. Next ವ್ಲಾಗಲ್ಲಿ ಮೀಟ್ ಆಗೋಣ.